ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಾಯ್ತು ಸಾಯಂಕಾಲ ವ್ಲಾಗ್ ಶುರು ಮಾಡಿದೆ. ಶುರು ಮಾಡ್ಬೇಕಂತ ಅಂದ್ಕೊಂಡಿರಲಿಲ್ಲ, ನಮ್ಮ ಶ್ರೇಯ ಬರ್ತಾಳಂತ ಗೊತ್ತಾಗಿ ಶುರು ಮಾಡಿದೆ. ನೋಡಿ, ಜಸ್ಟ್ ಇವಾಗ ಬಂದ್ಲು, ನಮ್ಮಪ್ಪ ಕರ್ಕೊಂಬಂದು ಆಕಿನ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಬರ್ರಿ, ಇವತ್ತಿನ ವ್ಲಾಗ್ ಹೆಂಗಾಗ್ತದಂತ ನೋಡೋಣ.
ಯಕ್ಕ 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 ಚಯ್ಯಕ್ಕ ಬಂದಾಳ ನೋಡು ಪುಯ್ಯಕ್ಕ.
ಅವಾಗ್ಲಿಂದ ಆಯ್ತಕ್ಕಿ ಚೇಕ ಚೇಕ ಅನ್ಲಿಕತ್ತಾಳ. ಅಕ್ಕ ಆರಾಮಿದ್ದೆ ಅಂತ ಕೇಳಮ್ಮ.
ನಿಂಗೆ ಯಾರು ಬೇಕು?
ಸನಿ, ಯಾರು ಬಂದಾರ? ಚೇಕ ಬಂದಾಳ. ಆರಾಮಿದ್ಯಾ ಚೇಕ ಅಂತ ಕೇಳ.
ಆಮಿದ್ದಿ, ನೀ ಆಮಿದ್ದಿ?
ಅಯ್ಯ, ನಿಮ್ಮಮ್ಮ ಈಗ ಫೋನ್ ಮಾಡಿದ್ಲು, ಬಂದ್ಲನ ಅಂತ ಹೇಳಿ. ಏನ್ ತಂದಾಳ ಚೇಕ?
ಬಳಿ.
Wow, super, thank you ಚೇಕ.
Welcome ಮದ್ಯ.
ನೋಡವ, ಅಕ್ಕತಂಗಿಗೆ ಬಳಿ ತಂದಾಳ. ಹಾಂ ಫ್ರೆಂಡ್ಸ್, ನೋಡ್ರಿ, ನಾನು ನೆಕ್ಸ್ಟ್ ಡೇ ಬೆಳಗ್ಗೆ ವ್ಲಾಗ್ ಶುರು ಮಾಡೀನಿ. ಬೆಳಗ್ಗೆ ಅಂದ್ರೆ ಒಂದು 7 ಗಂಟೆ ಆಗ್ಯದ ನೋಡ್ರಿ ಅಷ್ಟೇ. ಆವಾಗ ವ್ಲಾಗ್ ಶುರು ಮಾಡೀನಿ. ನಮ್ಮ ಅಕ್ಕನ ಮಗಳು ಶ್ರೇಯ ಐತಲ್ಲ, ಆಕಿನೇ ವಿಡಿಯೋ ಎಲ್ಲ ಮಾಡ್ಲಿಕ್ಕತ್ತಾಳ. ಆಮೇಲೆ ಏನಂದ್ರೆ ಬೆಳಗ್ಗೆ ಎದ್ದು ಪಾತ್ರೆ ತೊಳೆ, ನಿನ್ನೆ ನೈಟ್ ತೊಳೆದಿರಲಿಲ್ಲ, ಅದಕ್ಕೆ ಬಾಂಡೆ ತೊಳ್ಕೊತ ಕೂತಿದ್ದೆ. ಸ್ವಲ್ಪ ಇದ್ರೆ ಅಲ್ಲೇ ಒಳಗಡೆ ಸಿಂಕಲ್ಲಿ ತೊಳ್ಕೊಂಬಿಡ್ತೀವಿ, ಜಾಸ್ತಿ ಇದ್ವು ಹಾಗಾಗಿ ಹೊರಗೆ ತೊಳಿಲಿಕ್ಕತ್ತೀವಿ ಇವತ್ತು. ಒಂಥರ ಹೊರಗೆ ಚೆನ್ನಾಗಿರ್ತದ, ಆಮೇಲೆ ನೆರಳದ ಗಿಡಗಳೆಲ್ಲ ಇದಾವ. ಹಾಗಾಗಿ ಬಾಂಡೆ ಎಲ್ಲ ತೊಳೆದು ಸ್ನಾನಕ್ಕೆ ಹೋಗ್ಬೇಕು ಇವಾಗ. ನೋಡ್ರಿ, ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ದೇವ್ರಿಗೆ ಕೈ ಮುಗಿದು, ಹಸಿವಿನ ಆಗ್ಯದ, ಊಟ ಮಾಡಬೇಕು, ಲೇಟ್ ಆಯ್ತು ಸ್ವಲ್ಪ ಇವತ್ತು. ಹಾಗಾಗಿ ಸದ್ಯಕ್ಕೆ ಈ ಅಂದ್ರೆ ನಮ್ಮಪ್ಪ ಎಲ್ಲ ಬೆಳಗ್ಗೆ ನಮ್ಮಪ್ಪ ನಮ್ಮಮ್ಮ ದೇವ್ರ ಮುಂದೆ ಹೀಗೆ ಹಚ್ಚಿಬಿಟ್ಟಿರ್ತಾರೆ. ಮತ್ತು ಅದಕ್ಕೊಂಚೂರು ಎಣ್ಣೆ ಹಾಕಿ ಅರ್ಶಿನ ಕುಂಕುಮ ಏರಿಸಿ ನಮಸ್ಕಾರ ಮಾಡಿ ಹೋಗೋದು ಅಷ್ಟೇ. ಅಲ್ಲಿ ನಮ್ಮ ಮನ್ಯಾಗಾದ್ರೆ ಫುಲ್ ಎಲ್ಲ ಕ್ಲೀನ್ ಮಾಡಿ ಫೋಟೋ ಎಲ್ಲ ಒರೆಸಿ ಆ ಥರ ಎಲ್ಲ ಮಾಡ್ತಿದ್ದೆ. ಆಲ್ರೆಡಿ ನಮ್ಮಪ್ಪ ಎಲ್ಲ ಮಾಡಿಬಿಟ್ಟಾರ. ನಮ್ಮಪ್ಪ ನಮ್ಮ ಒಬ್ಬೊಬ್ರು ಸ್ನಾನ ಆದ ತಕ್ಷಣ ಒಬ್ಬೊಬ್ರು ದೇವ್ರ ಮನೆಗೆ ಬಂದು ನೀರು ಎಣ್ಣೆ ಹಾಕಿ ಮತ್ತು ದೀಪಕ್ಕೆ ಒಂಚೂರು ಎಣ್ಣೆ ಹಾಕಿ ಹೋಗ್ತಾರೆ. ಸೊ ನಾನು ಹಾಗೆ ಮಾಡ್ತೀನಿ, ಅರ್ಶಿನ ಕುಂಕುಮ ಏರಿಸಿ ಸ್ವಲ್ಪ ಎಣ್ಣೆ ಹಾಕಿ. ನಮ್ಮ ಮನೆ ಅಂದ್ರೆ ತವ್ರ ಮನೆ ದೇವರು ಮಲ್ಲಯ್ಯ, ಮೈಲಾಪುರ ಮಲ್ಲಯ್ಯ. ಮತ್ತು ಈ ಕಡೆ ಒಂದು ತಾಯಮ್ಮ ದೇವ್ರು ಇದ್ದಾಳೆ, ತಾಯಮ್ಮಗೂ ಅರಿಶಿನ ಕುಂಕುಮ ಏರಿಸಿ ನಮಸ್ಕಾರ ಮಾಡಿ ಈಗ ಸೀದಾ ಊಟಕ್ಕೆ ಹೋಗೊಂಬರ್ರಿ.
ಏನು ಮಾಡ್ಯಾಳ ನಮ್ಮಮ್ಮ ಅಂದ್ರೆ ಜೋಳದ ನುಚ್ಚು ಮಾಡ್ಯಾಳ, ಗೊತ್ತಲ್ಲ ಜೋಳದ ನುಚ್ಚು. ಆಮೇಲೆ ಸಾಂಬಾರು ಮಾಡ್ಯಾಳ, ಮಸ್ತ್ ಮಸ್ತ್ ಆಗೈತೆ ಸಾಂಬಾರು. ಆಮೇಲೆ ಚೌಳಿಕಾಯಿ ಪಲ್ಯ, ಆಮೇಲೆ ಬಿಸಿದು ಜೋಳದ ಭಾಕ್ರಿ, ಆಮೇಲೆ ಕಟಿ ಬಕ್ರೂ ಇದ್ದಾವ, ಆಪ್ಷನ್ ತಿನ್ಬೋದು ಬಿಡ್ಬೋದು. ಹಾಂ ಫ್ರೆಂಡ್ಸ್ ನೋಡಿರಿ, ಊಟ ಆಯಿತು. ಊಟ ಆದಮೇಲೆ ಟ್ಯಾಬ್ಲೆಟ್ಸ್ ತೊಗೋಬೇಕು. ನಾರ್ಮಲ್ ಎಲ್ಲ ಟ್ಯಾಬ್ಲೆಟ್ಸ್ ತೊಗೋತಿರ್ತೀನಿ, ಆದ್ರೆ ಇದು ಒಂದು ಬಾಟಲ್ ತೊಗೋಬೇಕು ಅಂತೀನಿ, ಹಾಗೆ ಬಿಟ್ಬಿಡ್ತೀನಿ. ಇವತ್ತು ತೊಗೋಬೇಕಂತ ಅಂದ್ಕೊಂಡು ಕೂತೀನಿ. ಅಂದ್ರೆ ವಾರಕ್ಕೆ ಒಂದು ತಗೋ ಅಂತ ಹೇಳ್ಯಾರ. ಸ್ವಲ್ಪ ಭಯ ಅನ್ನಿಸ್ತದೆ ನನಗೆ ಔಷಧಿ ತೊಗೊಳೋದು. ಟ್ಯಾಬ್ಲೆಟ್ ಎಷ್ಟಾರ ತೊಗೋತೀನಿ, ಆದ್ರೆ ಔಷಧಿ ತೊಗೊಳಕ್ಕೆ ಆಗಲ್ಲ ನನಗೆ. ಬಿಚ್ಚೋಲ್ ತೆಗೆದದು. ಅದು ಕೊಡೋದೇ ಎರಡು ಕೊಟ್ಬಿಟ್ಟಾರ. ಒಟ್ಟು ವಾರಕ್ಕೆ ಒಂದು ತಗೋ ಅಂತ ಹೇಳ್ಯಾರ. ಈಗಾಗಲೇ ಒಂದು ವಾರ ಆಯ್ತು ನಾನು ತೋರಿಸ್ಕೊಬಂದು, ಇನ್ನೂ ತೊಗೊಂಡಿಲ್ಲ. ಇವತ್ತು ನಮ್ಮ ಮನೆಯವ್ರ ಕೈಲೇ ಬೈಸ್ಕೊಂಡು ನಿಂತಿನ ತೊಗೊಳಕ್ಕೆ. ತೊಗೋಬೇಕು, ಹೆಂಗಾರ ಮಾಡಿ ತೊಗೋಬೇಕಂತ ಹೇಳ್ಯಾರ. ಬಿಚ್ಚನೆ ಹೊಲ್ತಿದೆ ನೋಡ್ರಿ, ಎಷ್ಟು ಕಷ್ಟ ಅದ ಇದು ಬಿಚ್ಚಕ್ಕೆ. ಫೈನಲಿ ಬಿಸ್ತು. ಯಪ್ಪ ದೇವ್ರೇ, ಎರಡು ಬೂಚಾಗುತ್ತೆ ಇದರಲ್ಲೇ, ಎರಡಾಗುತ್ತಾ? ಟ್ರೈ ಮಾಡ್ತೀನಿ ತಗೊಳ್ಳಿಕ್ಕೆ, ಕಷ್ಟ.
ಆರಾಮ್ ಜೋರ್.
ಫೈನಲಿ ತೊಗೊಂಡೆ ಅದು. ಅದು ಹೆಂಗಂದ್ರೆ ನನಗೊತ್ತು ಔಷಧಿ ವಾಸನೆ ಬಂದ್ರೆ ವಾಮಿಟ್ ಆಗ್ತದೆ. ಈಗ ಮತ್ತೆ ಇವಾಗರ ಊಟ ಮಾಡೀನಿ, ಅದಕ್ಕೆ ಕೈ ಸ್ವಚ್ಛ ಮಾಡ್ಕೊಂಡ್ಬಿಡ್ತೀನಿ. ಇದು ಒಂದದ ನೆಕ್ಸ್ಟ್ ಒಂದೊಂದು ವಾರ ಒಂದು 3ನೇ ತಾರೀಕು ಆ ಥರ ತೊಗೋತೀನಿ. ಇವೆಲ್ಲ ಖಾಲಿ ಹೊಟ್ಟೆಲಿ ತೊಗೊಳ್ಳಿ ಕೊಟ್ಟರೆ ಆಗಲೇ ಒಂದು ಸ್ವಲ್ಪ ಖಾಲಿ ಆಗ್ಯದ. ಇದು ಒಂದು ತೊಗೋಬೇಕು ಇವಾಗ. ಆಮೇಲೆ ಇನ್ನೊಂದು ಫ್ರೆಂಡ್ಸ್, ಕೆಲವೊಬ್ರು ಹೇಳ್ತಾರೆ ಟ್ಯಾಬ್ಲೆಟು ಜಾಸ್ತಿ ತೊಗೋಬಾರ್ದು, ಮಗು ಜಾಸ್ತಿ ಬೆಳೀತದ, ಡೆಲಿವರಿ ಟೈಮಲ್ಲಿ ಕಷ್ಟ ಆಗ್ತದಂತ. ಅದೆಲ್ಲ ಸುಳ್ಳು. ಡಾಕ್ಟರ್ಸ್ ಏನು ಹೇಳ್ತಾರೆ, ನಮ್ಗೆ ಏನು ನಮ್ಮ ಬಾಡಿಗೆ ಯಾವ ಥರ ಅವಶ್ಯಕತೆ ಇರ್ತದೋ ಆ ಥರ ಟ್ಯಾಬ್ಲೆಟ್ ಕೊಟ್ಟಿರ್ತಾರೆ. ಸುಮ್ಮನೆ ಸುಮ್ಮನೆ ಅದಂತೂ ಯಾವುದು ಟ್ಯಾಬ್ಲೆಟ್ಸ್ ಕೊಡಲ್ಲ. ಜಾಸ್ತಿ ಬೆಳೆಯುವಂಥ ಟ್ಯಾಬ್ಲೆಟ್ಸ್ ಅಂತೂ ನನ್ನ ಪ್ರಕಾರ ಯಾವ ಡಾಕ್ಟ್ರು ಕೊಟ್ಟಿಲ್ಲ. ನನಗಿದು ಎರಡನೇ ಮಗು ಆದ್ರೂ ನಾನು ಅವ್ರ ಕರೆ ಕೊಟ್ಟಿರೋ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡೀನಿ. ಆದ್ರೆ ನನಗೆ ಎಷ್ಟು ಅಂದರೆ ಮಗು ಎಷ್ಟು ವೆಯ್ಟ್ ಇರಬೇಕು ಅಷ್ಟೇ ವೆಯ್ಟು ಕರೆಕ್ಟಾಗಿ ಹುಟ್ಟ್ಯದ. ಜಾಸ್ತಿ ಬೆಳೆದು ಬಿಡ್ತದ, ಆಮೇಲೆ ಸಿಸರಿನ್ ಮಾಡ್ತಾರೆ, ಅದೆಲ್ಲ ಸುಳ್ಳು. ಟೈಮ್ ಟೈಮಿಗೆ ಕರೆಕ್ಟಾಗಿ ಟ್ಯಾಬ್ಲೆಟ್ಸ್ ತೊಗೋಬೇಕು. ಯಾಕಂತಂದ್ರೆ ನಾವು ಊಟ ಮಾಡ್ತೀವಿ ಮನೇಲಿ, ಎಷ್ಟು ಊಟ ಮಾಡ್ತೀವಿ ಅದೇ ಅನ್ನ, ಸಾಂಬಾರು, ರೊಟ್ಟಿ, ಹಾಲು, ಹಣ್ಣು ತೊಗೋತೀವಿ. ಅದು ಎಕ್ಸ್ಟ್ರಾ ನಮ್ಮ ದೇಹಕ್ಕೆ ನಾವೇನೋ ದಿನ ತೊಗೋತೀವಿ ಅಂತೇಳಿ ಡಾಕ್ಟರ್ಸ್ಗೆ ಗೊತ್ತಿರಲ್ಲ. ಸೊ ಹಾಗಾಗಿ ನಮ್ಗೆ ಏನೇನು ಮಗುಗೆ ಮತ್ತು ನಮ್ಗೆ ಏನು ಅವಶ್ಯಕತೆ ಇರ್ತದ ಅದನ್ನು ಟ್ಯಾಬ್ಲೆಟ್ ಮುಖಾಂತರ ನಮ್ಮ ಹೊಟ್ಟೆಯೊಳಗೆ ಹೋಗಕ್ಕೆ ಕೊಟ್ಟಿರ್ತಾರೆ ಅವರು. ಸುಮ್ಮ ಸುಮ್ಮನೆ ಅಂತೂ ಯಾವುದೇ ಡಾಕ್ಟರ್ಸ್ ಕೊಡಲ್ಲ. ಕೆಲವೊಬ್ರು ಹೇಳ್ತಾರೆ ಟ್ಯಾಬ್ಲೆಟ್ಸ್ ತೊಗೋಬಾರ್ದು, ಜಾಸ್ತಿ ಬೆಳೆದು ಬಿಡ್ತದ ಹಂಗೆ ಹಿಂಗಂತ. ಯಾರೂ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಲಾಸ್ಟ್ ಮೂಮೆಂಟ್ ಒಳಗೆ ಏನಾದರೂ ಆದರೂ ಯಾರೂ ಜವಾಬ್ದಾರಿ ತೊಗೊಳಲ್ಲ. ಡಾಕ್ಟರ್ಸ್ ನಮ್ಮ ಮೇಲೆ ಜವಾಬ್ದಾರಿ ಇಟ್ಟೇನೆ ಕೊಟ್ಟಿರ್ತಾರ. ಹಾಗಾಗಿ ಎಲ್ಲರೂ ಕರೆಕ್ಟಾಗಿ ಟ್ಯಾಬ್ಲೆಟ್ಸ್ ತೊಗೊಳ್ರಿ.
ಅಮ್ಮ ಇಲ್ಲಿ.
ಬೇಡಮ್ಮ, ಹಸಿ ಅದ.
ಇಲ್ಲಿ ಕೂಸು. ಇಲ್ಲಿ.
ನುಚ್ಚು ತಿಂತಾರೆ? ನುಚ್ಚು ಹಾಕೊಳ್ಳೆ? ನುಚ್ಚು ಅಮ್ಮ, ನುಚ್ಚು ಸಾಂಬಾರು ಹಾಕೊಳ್ಳೆ?
ಏನು?
ನುಚ್ಚು ಬೇಡ. ಚೇಕ್ ರಿಂಗ್ ಕೊಡಮ್ಮ ನಡಿ. ತಡಿ, ಅಕ್ಕ ಕೊಡ್ತಾ, ಅಕ್ಕ ತಡಿ ಬಂದು ಕೊಡು.
ಬಾ, ನಾ ಕಾಣ, ನೀನೇ ಬಾ ಕಾಣ.
ನೋಡ್ರಿ, ನಾನು ಎಮರ್ಜೆನ್ಸಿ ಅಂತ ಒಂದು ರಿಂಗ್ ತಂದು ಇಟ್ಟಿದ್ದೆ ಮನ್ಯಾಗ. ಇದು ಗೋಲ್ಡನ್ ಅಲ್ಲ, ಸುಮ್ಮನೆ ನಾನು ಡೆಲಿವರಿ ಟೈಮಲ್ಲಿ ಹಾಕ್ಕೊಳಿಕ್ಕೆ ಬರ್ತದೆ ಅಂತೇಳಿ ತೊಗೊಂಡಿದ್ದೆ. ಈಕಿ ನಿನ್ನೆ ಬರ್ಬೇಕಾದ್ರೆ ಕಿವಿಯನ್ನು ಕಳ್ಕೊಂಬಂದ್ಬಿಟ್ಟಾಳ. ಗಾಡಿ ಮೇಲೆ ಬಂದಾಳ, ಅದು ಕಳ್ಕೊಂಬಂದಾಳ. ಅದಕ್ಕೆ ಆಕಿಗೆ ಹಾಕ್ಲಿಕ್ಕತ್ತಿದ್ದೆ, ಈಕಿಗೆ ಬೇಕಾಗ್ಬಿಟ್ಟದ ಆರಾಧ್ಯಗ. ಸುಮ್ಮನೆ ಇರಲಿ, ಎಮರ್ಜೆನ್ಸಿ ಅಂತ ಇಟ್ಟಿದ್ದೆ ನಾನು, ಈಕಿಗೆ ಹಾಕ್ಬಿಡ್ತೀನಿ. ಹಾಗೆ ಕೂತಾಳಕಿ.
ಬೆನತ್ತನು?
ಬೆನಗಲ್ಲ.
ಯಾಕೆ ಉಣವಲ್ತು, ಇದಾಗವಲ್ತಲ್ಲ ಅಮ್ಮ?
ಬರ್ತಾವ.
ಹ್ಞೂ. ಅಕ್ಕಿ ಇಲ್ಲಿ ಒಂದು ಫಂಕ್ಷನಿಗೆ ಬಂದಿದ್ಲ ನಮ್ಮ ಶ್ರೇಯಾ, ನಮ್ಮಪ್ಪ ಕರ್ಕೊಂಬಂದಿದ್ದ. ಹಾಗೆ ಬರ್ಬೇಕಾದ್ರೆ ಅಕ್ಕಿ ಇಟ್ಕೊಂಬಂದಿದ್ರೆ ಹಿಂಗೆ ಅಲ್ಲೇ ಗಾಡಿಯೊಳಗೆ ಬಿದ್ದೋಗ್ಬಿಟ್ಟದ. ಅದಕ್ಕೆ ಅವ್ನು ತೆಗ್ದು ಒಂದೇ ಇತ್ತು, ಅದಕ್ಕೆ ಅವ್ನು ಇಡ್ಲಿಕತ್ತೀನಿ. ಹ್ಞೂ, ಚಂದ ತೋರ್ಸಮ್ಮ. ಕಿವಿ ತೋರ್ಸು. ನೋಡ್ರಿ, ಸಣ್ಣ ಕರೆಕ್ಟ್ ಅದು ನೋಡಿ, ಚಂದ ಅದು. ನಮ್ಮ ಆರಾಧ್ಯನ ತೋರ್ಸಮ್ಮ, ನೀನು ತೋರ್ಸು. ಇದು ನಮ್ಮ ಆರಾಧ್ಯಂದು, ಇದು ಗೋಲ್ಡ್ ಆರಾಧ್ಯಂದು. ಇದೇನು ಗೋಲ್ಡ್ ಅಲ್ಲ, ಇದು ಸುಮ್ಮನೆ ಒಂದು 10 ರೂಪಾಯಿಗೆ ಅಷ್ಟೇ ಅಷ್ಟೇ ತೊಗೊಂಬಂದು ಇಟ್ಟಿದ್ವಿ ಮನೆಯಲ್ಲಿ. ನೋಡ್ರಿ, ಇವಾಗ ಊಟ ಕೆಲಸ ಎಲ್ಲ ಆಯಿತು. ಅಮ್ಮ ಬಟ್ಟೆ ಒಗ್ಲಿಕತ್ತಾಳ. ಸಾಕಾಯ್ತು ನನಗೆ, ಹಸಿವು ಆಗ್ಬಿಟ್ಟಿತ್ತು. ಹಾಗಾಗಿ ಬಂದು ಊಟ ಮಾಡಿ ಟ್ಯಾಬ್ಲೆಟ್ಸ್ ತೊಗೊಂಡೆ. ಲೇಟ್ ಆಗಿಬಿಟ್ರೆ ನೆನಪೋಗ್ಬಿಡ್ತದೆ ನನಗೆ ಟ್ಯಾಬ್ಲೆಟ್ಸ್ ತೊಗೊಳೋದು. ಅದಕ್ಕೆ ಇವಾಗ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಕುತ್ಕೊಂಡು, ಅಮ್ಮ ಬಟ್ಟೆ ಒಗ್ದು ಹಾಕಿರ್ತಾಳ, ಹೋಗಿ ಸ್ವಲ್ಪ ಒಣಗಾಕಬೇಕು. ಆಮೇಲೆ ಎಷ್ಟು ಸಾಧ್ಯನೋ ಅಷ್ಟು ಕೆಲಸ ಮಾಡ್ತೀನಿ.
1000 ರೂಪಾಯಿ ಕೊಟ್ಬಿಸದೆ.
ಬಟ್ ಕುತ್ಕೊಂಡು ಒಗಿತೀನಿ, ಕಡಿಮೆ ಇದ್ದರೆ ಒಗಿತೀನಿ. ಇವತ್ತು ಯಾಕೋ ಬೇಸರ ಆಯಿತು, ಬಿಟ್ಟೆ. ಆಕೆ ಒಗ್ದಿಟ್ಟಿರ್ತಾಳ, ನಾನು ಹೋಗಿ ಒಣಗಾಕ್ತೀನಿ ಅಷ್ಟೇ. ಯಾಕಂದರೆ ಡೆಲಿವರಿ ಟೈಮಲ್ಲಿ, ಡೆಲಿವರಿ ತನಕ ಅಷ್ಟೇ ನಾನು ಸ್ವಲ್ಪ ಕೆಲಸ ಮಾಡೋದು, ಆಮೇಲೆ ಮಾಡೋಕ್ಕಾಗಲ್ಲ.
ಏನಾಗಿದೆ? ನಿನಗೆ ಇಲ್ಲಿ ಏನಾಗದ?
ಅಮ್ಮನೂ ಒಬ್ಬರೇ ಆಗ್ತಾರೆ, ಆಕೆಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಷ್ಟೇ, ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡ್ತೀನಿ. ಸ್ವಲ್ಪ ದನಿನೂ ಯಾಕೋ ಇನ್ನೂ ಸರಿ ಹೋಗ್ವಲ್ತು, ಅದಕ್ಕೆ ಏನಾದ್ರು ಮಾಡಬೇಕು. ಒಂದು ಸ್ವಲ್ಪ ಸ್ಟೆಪ್ಸಿಲ್ ತೊಗೊಳ್ಳೋ ಬೇಡ ಅಂತಂದೆ, ನಮ್ಮ ಮನೇಲಿ ಡಾಕ್ಟ್ರ್ ಕೇಳಿ ತೊಗೋಬೇಕು ಅಂದರು. ಹಂಗಾಗಿ ಅದನ್ನು ಸುಮ್ಮನೆ ಬಿಟ್ಬಿಟ್ಟೆ.
ನಾ ಕೊಡ್ತೀನಿ ಕೊಡು.
ನೋಡೋಣ, ಸರಿ ಹೋಗ್ತದೆ ಇನ್ನೊಂದು ವಾರ. ಅಲ್ಲಾಂದ್ರೆ ಡಾಕ್ಟ್ರ್ ಹತ್ರ ಹೋಗ್ತೀನಲ್ಲ, ಅವಾಗೇ ತೋರಿಸ್ಬಿಡ್ತೀನಿ. ಅಲ್ಲಿವರೆಗೂ ಇಷ್ಟೇ ಇರಬೇಕು. ಪರವಾಗಿಲ್ಲ ಇವಾಗ ಒಂದು ಸ್ವಲ್ಪ, ಇಲ್ಲಾಂದರೆ ಗೊತ್ತಾಗಲ್ಲ. ಇವಾಗ ನಾನು ಮಾತಾಡ್ತೀನಲ್ಲ, ನಿಮಗೆ ಗೊತ್ತಾಗಲ್ಲ, ನನಗೆ ಅನ್ನಿಸ್ತದ ಹೋಗ್ಯದ ನನ್ನ ವಾಯ್ಸು ಅಂತೇಳಿ. ಸದ್ಯಕ್ಕೆ ಸುಮ್ಮನೆ ಕುತ್ಕೊಂಡಿವಿ. ನಾಳೆ ನಾಡಿದ್ಲಿಂದ ಫಂಕ್ಷನ್ ಸ್ಟಾರ್ಟ್ ಆಗ್ತದ. ಮುಂಜ್ವಿ ದೇವ್ರೂಟ ಮತ್ತು ಮುಂಜ್ವಿ ಸ್ಟಾರ್ಟ್ ಆಗ್ತದ. ನಾಳೆ ಎಲ್ಲರೂ ಬರ್ತಾರ. ಸೊ ನಾಳೆ ಮತ್ತೆ ನಾನು ವಿಡಿಯೋ ಎಲ್ಲ ನಿಮ್ಗೆ ತೋರಿಸ್ತೀನಿ, ಯಾವ್ಯಾವ ಥರ ಮುಂಜ್ವಿ ಹೆಂಗೆ ಮಾಡ್ತಾರ ಏನು ಅಂಥೇಳಿ. ಸೊ ಸದ್ಯಕ್ಕೆ ಇವತ್ತಿನ ವಿಡಿಯೋ ನಮ್ಮ ಶ್ರೇಯಾನ್ ಜೊತೆ, ಶ್ರೇಯಾ ಆರಾಧ್ಯನ ಜೊತೆ.
ಬಾಯ್ ಬಾಯ್.
ಒಟ್ಟು ಏನಂದ್ರೆ ನಮ್ಮ ಆರಾಧ್ಯಾಗ ಯಾರಾದರೂ ಒಬ್ರು ಇರ್ಬೇಕು. ಊಟ ನೋಡ್ರಿ, ಊಟ ಮಾಡಿಲ್ಲ ಆಕಿನ ಜೊತೆಗೆ. ಆಮೇಲೆ ಏನಾರು ಬರೆಯೋದಿತ್ತಂದ್ರೆ ಆಟ ಆಡೋದು, ಬರೆಯೋದೆಲ್ಲ ಶ್ರೇಯನ್ ಜೊತೆಗೆ ನಿನ್ನೆ ಸಾಯಂಕಾಲದಿಂದಾನು. ಅಲ್ಲಮ್ಮ ಆರಾಧ್ಯ?
ಹೌದು.
ಆಕಿಗೆ ನಿದ್ದೆ ಬಂದದಮ್ಮ ಈಗ.
ಹೌದಾ?
ನಿದ್ದೆ ಬಂದದಲ್ಲ ಆರಾಧ್ಯ? ನೋಡ್ತೋಡು.
ಅದ್ರೊಳಗೆ ಏನದ?
ಅಜ್ಜಿ ತಗೋಬೇಡ ಏನು, ಅಜ್ಜಿ ಮಾಡಬೇಡ.
ನೀ ಬಂದಳಲ್ಲ ಅಜ್ಜಿ.
ಹ್ಞೂ, ಹಂಗೆ ಕಟ್ ಮಾಡ್ತ ನಾನು. ಈಗ ಬಟ್ಟೆ ಒಣಾಕತ್ತೀನಿ, ಈಗ ಅಷ್ಟೇ ಮಾಡು. ಏನು?
ಹ್ಞೂ.
ಇಲ್ಲೇ ಇಡು, ಮತ್ತೆ ತೊಗೊಂಬರ್. ಆರಮ್ಮ.
ಅದ್ಯಾವ್ ತಾತ ಬನ್ನ ಅಲ್ಲಿ ಬಂದ್ ನೋಡುವ ಹೊರಗೆ. ಹ್ಞೂ.